ಶರಣಬಸವೇಶ್ವರ ಸಂಸ್ಥಾನ ಮತ್ತು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘವು ತುರ್ತು ಕ್ರಮವಾಗಿ kalaburgi ಜಿಲ್ಲೆಯ ಪ್ರವಾಹ ಪೀಡಿತ ಗ್ರಾಮಗಳ ಸಂಕಷ್ಟದಲ್ಲಿರುವ ಪ್ರವಾಹ ಪೀಡಿತ ಕುಟುಂಬಗಳಿಗೆ ತುರ್ತು ಸಹಾಯ ಮಾಡಲು ಹತ್ತು ಲಕ್ಷ ರೂಪಾಯಿಗೂ ಅಧಿಕ ಹೆಚ್ಚು ಮೌಲ್ಯದ ಪರಿಹಾರ ಸಾಮಗ್ರಿಗಳನ್ನು ರವಾನಿಸಿದರು. ಬುಧವಾರದಂದು ಶರಣಬಸವೇಶ್ವರ ದೇವಾಲಯ ಆವರಣದಲ್ಲಿ ಶರಣಬಸವೇಶ್ವರ ಸಂಸ್ಥಾನದ ಒಂಬತ್ತನೇ ಪೀಠಾಧಿಪತಿ ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ, ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಣಿ ಅಪ್ಪಾಜಿ ಮತ್ತು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಬಸವರಾಜ ದೇಶಮುಖ್ ಅವರು ಪರಿಹಾರ ಸಾಮಗ್ರಿಗಳನ್ನು ಸಾಗಿಸುವ ವಾಹನಗಳಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಪರಿಹಾರ ಸಾಮಗ್ರಿಗಳನ್ನು ಪ್ರವಾಹ ಪೀಡಿತ ಗ್ರಾಮಗಳಿಗೆ ರವಾನಿಸಿದರು.
ಮೊನ್ನೆ ಮಳೆ ಬಂದು ಏನು ಪ್ರಭಾವ ಪ ಸಂತ್ರಸ್ತರಿಗೆ ನಮ್ಮ ಶರಣಬಸವ ಸಂಸ್ಥಾನದಿಂದ ಮತ್ತು ಶರಣಬಸವ ವಿಶ್ವವಿದ್ಯಾಲಯದಿಂದ ಮತ್ತು ಶರಣಬಸವರ ವಿದ್ಯಾವರ್ಧಕ ಸಂಘ ವತಿಯಿಂದ ಆ, ಅಪ್ಪಾಜ ಅಪ್ಪಾಜಿಯವರ ಆಸೆ, ಪರಮ ಪೂಜ್ಯ ಲಿಂಗೈಕ್ಯ ಅಪ್ಪ ಶರಣಬಸಪ್ಪ ಅಪ್ಪಾಜಿಯವರ ಆಸೆಯಂತೆ ಅವರು ಪ್ರತಿ ಸಲ ಅವರಿದ್ದಾಗ ಬಹಳ ಸಲ ಸಂತ್ರಸ್ತರಿಗೆ ಮಾಡಿ ಮಾಡಿದ್ದಾರೆ. ಅದೇ ಥರ ನಮ್ಮ ಈಗಿನ ಅಧ್ಯಕ್ಷರು ಮತ್ತು ಶರಣಬಸವ ವಿಶ್ವ ಚಾನ್ಸಲರ್ ಆದ ದಾಕ್ಷಿಣಿ ಮಾತೋಶ್ರೀ ದಾಕ್ಷಿಣಿ ತಾಯಿಯವರ ಆ, ಅವರ ವತಿಯಿಂದ ಮತ್ತು ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅಪ್ಪ ಅವರ ವತಿಯಿಂದ ನಮ್ಮ ಸಂತ್ರಸ್ತರಿಗೆ ಸುಮಾರು ಮೂರು ಸಾವಿರ ಮ ಸಂತ್ರಸ್ತರಿಗೆ ನಮ್ಮ ಫ್ಯಾಕಲ್ಟಿ ಹೋಗಿ ನಮ್ಮ ಅಲ್ಲಿ ನಾ- ಈಗೇನು ಈ ಬೇಸಿಕ್ ನೀಡ್ ಜರೂರಿ ಏನಿದೆ ನಾವು ಅದನ್ನು ಅವರಿಗೆ ಮುಟ್ಟಿಸೋ ವ್ಯವಸ್ಥೆಯನ್ನು ಬಸ್ಸನ್ನು ಬಸ್ಸನ್ನು ಹೋಗಿ ಮುಖ ಮುಖಾಂತರ ಕೊಡ್ತಾ ಇದ್ದಾರೆ. ಅದು ನಾವು ಅಲ್ಲಿ ಅವ್- ಅವ್ರಿಗೆ ಅಲ್ಪ ಸಹಾಯ ಆಗುವಾಗೆ ನಮ್ಮ ಸಂಸ್ಥೆಯ ವ- ವತಿಯಿಂದ ಅಪ್ಪ ಮತ್ತು ಎಲ್ಲರ ವತಿಯಿಂದ ನಮ್ಮ ಸಂಸ್ಥೆ ಮತ್ತು ವಿದ್ಯಾವರ್ಧಕ ಸಂಘ ಮತ್ತು ಶರಣಬಸಪ್ಪ ಫ್ಯಾಮಿಲಿ ಟ್ರಸ್ಟ್ ವತಿಯಿಂದ ಇದು ಸ- ಸಮರ್ಪಣೆ ಮಾಡ್ತಾ ಇದ್ದೀವಿ.
ಸರ್, ಯಾವ್ಯಾವ ಊರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಸರ್? ಏನೋ ಗುರುತಿಸಿ.
ಸುಮಾರು ಅದೇ ನಮ್ದು ಲಿಸ್ಟ್ ತಂದಿದ್ದಾರೆ. ಜೇವರ್ಗಿ ಎಲ್ಲೆಲ್ಲಿ ಇದಾಗಿದೆ ನೋಡಿ, ಮ- ಸಾವಳಗಿಯಲ್ಲಿ, ಜೇವರ್ಗಿ ಕಡೆ ಯಾವ ಇದಾಗಿದೆ ಆ ಊರಿಗೆ ಹೋಗಿ, ಫರೀದಾಬಾದ್ ಯಾವ್ಯಾವ ಊರಿಗೆ ಹೋಗಿ ನಾವು ಸುಮಾರು ಮೂರು ಸಾವಿರ ಮಗ ಮೂರು ಸಾವಿರ ಜನರಿಗೆ ಮಾಡೋ.
ಕಲ್ಯಾಣ ಕರ್ನಾಟಕದ ಆರಾಧ್ಯ ದೇವರಾದ kalaburgi ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರ ಪಾದಕ್ಕೆ ಸಾಷ್ಟಾಂಗ ನಮಸ್ಕರಿಸಿ, ವಿದ್ಯಾ ಭಂಡಾರಿ ಪರಮ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿ ಅವರು ಸತತವಾಗಿ ನಮ್ಮ ಅದು ರಾಜ್ಯ ಮಟ್ಟಕ್ಕಿರ್ಲಿ, ಅಂತಾರಾಷ್ಟ್ರೀಯ ಮಟ್ಟಕ್ಕಿರ್ಲಿ, ಎಲ್ಲಾದರೂ ಕಷ್ಟ ಬಂದ್ರೆ ಫಸ್ಟ್ ನಮ್ಮ kalaburgi ಭಾಗದ ಪರಮ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿ ಅವರು ಅವರು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಯಾಕಂತಂದ್ರೆ ಅವರು ಬಹಳ ಸುಂದರವನ್ನು ವಿಷನ್ ಇದೆ. ಏನಂತಂದ್ರೆ teaching and learning not only for the sake of livelihood but also for the sake of welfare of others, knowing or giving service to humanity is service to God. ಎಷ್ಟು ಚೆನ್ನಾಗಿ ಅವರು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅದು ಅಷ್ಟೇ ಅಲ್ಲ, ಅವರು ಯಾವಾಗ್ಲೂ ಅಂತಿದ್ದಾರೆ, ರೋಗಿಗಳೇ ಸೇವೆ ಅಂದರೆ ದೇವರೇ ಸೇವೆ, ಮನುಷ್ಯನ ಸೇವೆ ಮಾಡೋದು ನಾವು ನಿಜವಾದ ದೇವರ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತ ನಮ್ಮ ಶರಣರ ದಾಸೋಹ ತತ್ವ ಯಾವಾಗ್ಲೂ ನಿರಂತರವಾಗಿ ನಡೀತಾನೇ ಇದೆ. ಅದಕ್ಕೆ ನಾವು ಇವತ್ತು ನಾವು ಎಲ್ಲರೂ ನಮ್ಮ ಶರಣಬಸವೇಶ್ವರ ಸಂಸ್ಥಾನ ಹಾಗೂ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ವತಿಯಿಂದ ಎಲ್ಲರೂ ನಾವು, ಆ, ಸದಸ್ಯರು, ಪ್ರಾಧ್ಯಾಪಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎನ್ ಸಿ ಸಿದವರು ಎಲ್ಲರೂ ಕೂಡಿ ಅಪ್ಪರ ಹೆಸರಿನಿಂದ ನಾವು, ಆ, ಮತ್ತು ಅವರ ಹೆಸರಿಂದ ಹಾಗೂ ಚಿರಂಜೀವಿ ದೊಡ್ಡಪ್ಪ ಅಪ್ಪವರು ಒಂಬತ್ತನೇ ಪೀಠಾಧಿಪತಿಯವರು ಎಲ್ಲರ ವತಿಯಿಂದ ನಾವು ಕಿಟ್ಸ್ ಸುಮಾರು ಮೂರು ಸಾವಿರ ಜನರಿಗೆ ಅನುಕೂಲ ಆಗಲಿ, ಸಹಾಯ ಆಗಲಿ ಅಂತೂ ನಾವು ಎಲ್ಲ ಫ್ಲಡ್ ಫ್ಲಡ್ ರಿಲೀಫ್ ಊರಲ್ಲಿ ಹೋಗ್ತಾ ಇದ್ದೇವೆ. ಯಾವ್ದ್ಯಾವ್ದಂದ್ರೆ ಫಿರೋಜಾಬಾದು, ಆಮೇಲೆ ಸಾವಳಗಿ, ಜೇವರ್ಗಿ ತಾಲೂಕಿನ ಸುತ್ತಮುತ್ತ ಎಲ್ಲ ಕಡೆ ಹೋಗಿ ಇವತ್ತು ಶರಣ ಬಸವೇಶ್ವರ ಆಶೀರ್ವಾದದಿಂದ ನಾವು ಎಲ್ಲ ಕಿಟ್ಸನ್ನು ನಾವು ಡೊನೇಟ್ ಮಾಡ್ತಾ ಇದ್ದೇವೆ. ಕಿಟ್ಸಲ್ಲಿ ಊಟ ಇದೆ, ಪ್ರಸಾದ್ ಇದೆ, ಬ್ರೆಡ್ ಇದೆ, ಹಾಲಿದೆ, ಬ್ಲಾಂಕೆಟ್ಸ್ ಇದೆ, ಛತ್ರಿ ಇದಾವೆ. ಎಲ್ಲ ಬ್ಲಾಂಕೆಟ್ಸು ಸುಮಾರು ಮೂರು ಸಾವಿರ ಜನರಿಗೆ ಸಹಾಯ ಆಗಲಿ ಅಂತೂ ನಾವಿವತ್ತು ಶರಣರ ಆಶೀರ್ವಾದದಿಂದ ಮಾಡಕತ್ತೇವು. ಎಲ್ಲರೂ ಯಾರ್ಯಾರಿಗೆ ಕಷ್ಟ ಬಂದಿದೆ ಶರಣರು ಅವ್ರಿಗೆ ಆಯುಷ್ಯ, ಆರೋಗ್ಯ, ಸುಖ, ಸಮೃದ್ಧಿ ತುಂಬಿ ಕೊಡ್ಲಿ ಅಂತೂ ನಾನು ಅವ್ರ ಸಲಹೆಯಿಂದ ಪ್ರಾರ್ಥನಾ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಸರ್, ನಿಮ್ಮ ಹೆಸರು ಸರ್?
ಡಾಕ್ಟರ್ ಅಲ್ಲಮ ಪ್ರಭು ದೇಶ್ಮುಖ್, ಆಡಳಿತ ಅಧಿಕಾರಿಗಳು, ಶರಣಬಸವೇಶ್ವರ ಸಂಸ್ಥಾನ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.